ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೀವು I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾಯಿದ್ದೀನಿ. ಹಸುನ ಕಟ್ಟಾಕೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಹಸು ಕಟ್ಟಾಕಬೇಕಂದ್ರೆ ಹುಲ್ಗಳೇ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಫುಲ್ ಈಗ ಮಳೆ ಇಲ್ಲ ಅಲ್ವಾ? ಸೊ ಹಂಗಾಗಿ ಹುಡುಕಿ ಕಟ್ಟಾಕಬೇಕು. ಫಸ್ಟ್ ಹಸುನ ಕಟ್ಟಾಕ್ಬಿಟ್ಟು ಬಂದೆ. ಈಗ ಎರಡನೇ ಹಸುನ ಕರ್ಕೊಂಡು ಹೋಗ್ತಾ ಇದ್ದೀನಿ ಕಟ್ಟಾಕೋಕೆ. ಮತ್ತು ಇನ್ನೊಂದು ಕರು ಇತ್ತು, ಅದನ್ನು ಕಟ್ಟಾಕ್ಬಿಟ್ಟು ಬೆಳಗ್ಗೆ ಈಗ ಒಂದು 12 ಗಂಟೆ ಆಗಿದೆ. ಸೊ ಕಟ್ಟಾಕಿನಿ, ಮೇಯಿಸ್ಬೇಕಷ್ಟೇ. ಇದು ಸಾಯಂಕಾಲದ ವಿಡಿಯೋ, ನೆಕ್ಸ್ಟ್ ಡೇ ಸಾಯಂಕಾಲದ ವಿಡಿಯೋ ಇದು. ಏಕೆಂದರೆ ಮಳೆ ಬರ್ತಿರೋ ಕಾರಣ ಹೊರಗಡೆ ಕಟ್ಟಾಕೋಕ್ಕಾಗಲ್ತು ಅಂತೇಳಿ ಮನೇಲೇ ಕಟ್ಟಾಕಿರೋದು, ಅಂದರೆ ಶೆಡ್ಡಲ್ಲೇ ಕಟ್ಟಾಕಿದ್ದೀವಿ. ಇಲ್ಲಿ ಶೆಡ್ಡಲ್ಲೇ ಇದೆ ಅಂದರೆ ಸ್ವಲ್ಪ ಜಾಸ್ತಿನೇ ಇದು ಗಲೀಜು ಗಲೀಜು ಮಾಡ್ಕೊಂಡಿರ್ತವೆ. ಅದೇ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಲು ಕರಿಯೋಕ್ಕೆ ಹೋಗ್ಬೇಕು, ಹಾಲು ಕರಿಯೋಕ್ಕೆ ಮುಂಚೆನೇ ಇದನ್ನ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಾಲು ಕರಿಬೇಕಲ್ವ, ಅದರಿಂದನೇ. ಸೊ ನಾಲ್ಕು ಹಸುಗಳ ಹತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ಎಲ್ಲ ಸಗಣಿ ಎಲ್ಲ ಎತ್ತಾಕಿ, ಆಮೇಲೆ ಈಗ ಸ್ವಲ್ಪ ತೊಳಿಬೇಕು. ತೊಳೆದುಬಿಟ್ಟು ಆಮೇಲೆ ಹಾಲು ಕರಿಯೋಕ್ಕೆ ಹೋಗಬೇಕು. ಒಂಥರ ಮಳೆ ಬಂದರೆ ಹಿಂಗಿರುತ್ತೆ, ಬೇಜಾರಾಗುತ್ತೆ ಒಳಗಡೆ ಕಟ್ಟಾಕೋಕ್ಕೇನೆ. ಮಳೆ ಬಂದಿಲ್ಲ ಅಂದರೆ ಹೊರಗಡೆ ಕಟ್ಟಾಕಿದಾಗ ಇಷ್ಟೊಂದು ಬೇಜಾರು ಅನ್ಸಲ್ತು. ಎಲ್ಲ ತೊಳಿತಾ ಇದ್ದೀನಿ. ಹೀಗೆ ತೊಳೆದ್ಬಿಟ್ಟು ಈಗ ಹಸುಗಳಿಗೆ ಅದು ಫುಡ್ ಇಡಬೇಕು. ಅಂದರೆ ಬೂಸ ಆ ಥರ ಎಲ್ಲ ಇರುತ್ತಲ್ಲ, ಹಿಂಡಿ ಬೂಸ ಅಂತ ಹೇಳ್ತಾರೆ, ಅದನ್ನೆಲ್ಲ ಇಡಬೇಕು. ಇದಿಷ್ಟು ಅಳತೆ ಅಂತ ಒಂದೊಂದು ಹಸುಗೆ ಒಂದೊಂದು ಥರ ಅಳತೆ ಇರುತ್ತೆ. ಆ ಥರ ಎತ್ಕೊಂಡೋಗಿ ನೀರು ಇಡಬೇಕು. ಇಡ್ತಾಯಿದ್ದೀನಿ. ಹಾಲು ಜಾಸ್ತಿ ಕೊಡೋದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಕರುಗೆಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ತೀವಿ. ಇದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಬೇಕಂದರೆ ಕೇಳಿ, ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ಎರಡು ಹಸುಗೆ ಇಟ್ಟೆ, ಇದಾದಮೇಲೆ ಇನ್ನೊಂದು ಎರಡು ಹಸುಗೆ ಇಡಬೇಕು. ಈಗ ಹಾಲು ಕರಿಯೋಣ ಅಂತ ಕೂತ್ಕೊತಾ ಇದ್ದೀನಿ. ಹಾಲು ಕರೆದ ಮೇಲೆ ಹಾಲು ಕರಿಬೇಕು. ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಈಗ, ಯಾಕಂದರೆ ಈ ಬಿಸಿಲು ಈ ಟೈಮಲ್ಲಿ ಇದು ಒಣ ಒಣ ಅದು ಹುಲ್ಲು ಹಾಕ್ತೀವಲ್ಲ, ಅದೇ ಸ್ವಲ್ಪ ಹಾಲು ಕಡಿಮೆನೇ, ಜಾಸ್ತಿ ಆಗಲ್ತು. ಈಗ ಹಾಲು ಕರಿಯೋಕ್ಕೆ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ಎಣ್ಣೆ ಹಾಕಿ ಕರಿಬೇಕೀಗ.
ಜಾಸ್ತಿ ಫಸ್ಟೆಲ್ಲ ನಾನೇ ಜಾಸ್ತಿ ಮಾಡ್ತಿದ್ದೆ, ಹಸುಗಳ ಹತ್ರ ಎಲ್ಲ ನಾನೇ ಕೆಲಸಗಳೆಲ್ಲ ನಾನೇ ಮಾಡ್ಕೊತಿದ್ದೆ. ಈಗ ಸ್ವಲ್ಪ ಹುಷಾರಿಲ್ದಿರೋ ಕಾರಣದಿಂದ ನಾನು ಅಷ್ಟಾಗಿ ಹಸುಗಳ ಹತ್ರ ಎಲ್ಲ ಹೋಗಲ್ಲ. ಹಾಲು ಕರಿತಾ ಇದ್ದೀನಿ. ಎಲ್ಲ ಹೊತ್ಕೊಂಡೋಗಿ ನಾವೇ ಹಾಕ್ಬೇಕಲ್ಲ. ಅಂದರೆ ಎಲ್ಲ ದಿನವೂ ನಾನೇ ಮಾಡಲ್ಲ, ನಮ್ಮ ಮನೆಯವರು ಮಾಡ್ತಾರೆ. ಅವ್ರು ಇಲ್ಲದೆ ಇದ್ದಾಗ ನಾನು ಮಾಡ್ಕೊತೀನಿ ಅಷ್ಟೇನೆ. ಫಸ್ಟೆಲ್ಲ ನಾನೇ ಒಬ್ಬಳೇ ಮಾಡ್ತಿದ್ದೆ. ಈಗ ಎರಡನೇ ಹಸುಗೆ ಕರಿಬೇಕು. ಅದೆಲ್ಲ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಇದು ಹುಲ್ಲು ಹಾಕ್ಬಿಟ್ಟು ಹಾಲೆಲ್ಲ ಕರೆದಿದ್ದಾಯಿತು. ಹುಲ್ಲು ಹಾಕ್ಬಿಟ್ಟು ಈಗ ಎಲ್ಲದಕ್ಕೂ ಡೈರಿಗೆ ಹಾಲು ಎತ್ಕೊಂಡೋಗಿ ಹಾಕಬೇಕು. ಒಣ ಹುಲ್ಲಾಗಿರೋದ್ರಿಂದ ಅದು ಸ್ವಲ್ಪ ತಿನ್ನೋಕ್ಕೆ ಕಷ್ಟಪಡ್ತವೆ ಒಂದೆರಡು ದಿನ. ಆಮೇಲೆ ಏನು ಮಾಡೋಕ್ಕಾಗಲ್ಲ, ಅದೇ ತಿನ್ನಬೇಕು ಅಂತ ತಿನ್ನುತ್ತೆ ಅಷ್ಟೇ. ಹುಲ್ಲೆಲ್ಲ ಹಾಕ್ತಾಯಿದ್ದೀನಿ. ಯಾಕೆಂದರೆ ನನ್ನ ವಾಯ್ಸ್ ಹೆಂಗೆ ಬರ್ತಾಯಿದೆ ಗೊತ್ತಿಲ್ಲ, ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನಮಗೆ ವೀಡಿಯೋ ಅಷ್ಟಾಗಿ ಮಾಡೋಕ್ಕೂ ಆಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗ್ತಾಯಿಲ್ಲ. ಹಂಗಾಗಿ ಈಗ ನಾಲ್ಕು ಹಸುಗೂ ಹುಲ್ಲು ಹಾಕ್ಬಿಟ್ಟು ಈಗ ಅದು ಹಾಲು ಎತ್ಕೊಂಡು ಹೋಗಬೇಕು, ಹೋಗ್ತಾಯಿದ್ದೀನಿ ಈಗ. ಈಗ ಡೈರಿಗೆ ಎತ್ಕೊಂಡೋಗಿ ಹಾಕ್ಬಿಟ್ಟು ಬಂದರೆ ಫುಲ್ ಇವತ್ತಿನ ಕೆಲಸ ಮುಗಿಯುತ್ತೆ. ಮತ್ತು ಈ ವಿಡಿಯೋ ಇಷ್ಟು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗುವ ಮತ್ತೆ.